ನಾವೆಲ್ಲರೂ ಶ್ರೀ ವಿವೇಕಾನಂದರ ಆದರ್ಶಗಳನ್ನು ಪಾಲಿಸಬೇಕು. ಹೆಚ್ಚಿನದಾಗಿ ಯುವಕ ಯುವತಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಮ್ಮ ಭವಿಷ್ಯದ ಏಳಿಗೆಗೆ ತಾವೆಲ್ಲರೂ ನಮ್ಮ ಜಪಾನಂದಾಜಿ ಮಹಾರಾಜರು ಹೇಳಿದ್ದಾರೆ, ಮುಂದಿನ ಭಾರತದ ನೀವು ಕನಸಿನ ಕೂಸುಗಳು. ನಮ್ಮ ದೇಶ ಮುಂದುವರಿಬೇಕಂದ್ರೆ ತಾವೆಲ್ಲರೂ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಡಾಕ್ಟರ್ಸು, ಇಂಜಿನಿಯರ್ಗಳು, ಸೈಂಟಿಸ್ಟ್ಗಳಾಗಿ ನೀವೆಲ್ಲ ಒಳ್ಳೆ ಉತ್ತಮ ಜೀವನವನ್ನ ಕಟ್ಕೊಂಡ್ರೆ ನಮ್ಮ ದೇಶ ನಂಬರ್ 1 ಸ್ಥಾನಕ್ಕೆ ಹೋಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂತಂದ್ರೆ ಭವಿಷ್ಯ ಭಾರತ ದೇಶ ಈಗ ನಾವು ಅತಿ ಹೆಚ್ಚು ವೇಗವಾಗಿ ಬೆಳೀತಾ ಇದ್ದೀವಿ. ನಮ್ಮ ಭಾರತ ದೇಶ ಹೇಳ್ಬೇಕಂದ್ರೆ ನಮ್ಮ ಭಾರತ ಅಷ್ಟು ವೇಗವಾಗಿ ಬೆಳೀತಿದೆ ಅಂದ್ರೆ ನಮ್ಮ ಪಾವಗಡದಲ್ಲೇ ಉದಾಹರಣೆಗೆ ತಗೋಬೇಕು. 20 ವರ್ಷದ ಹಿಂದೆ ನಮ್ಮ ತಾಲೂಕು ಚಿತ್ರಣ ಹೇಗಿತ್ತು, 20 ವರ್ಷದ ನಂತರ ಈಗ ಎಷ್ಟು ಫಾಸ್ಟ್ ಆಗಿದೀವಿ ನಾವಂದ್ರೆ, ಈಗ ಏಷ್ಯಾದಲ್ಲೇ ಪ್ರಪಂಚನೇ ತಿರುಗಿ ಪಾವಗಡ ನೋಡೋ ತರ ಆಗಿದೆ ಅಂದ್ರೆ ಸೋಲಾರ್ ಈಗ ನೋಡಿ ಪ್ರಪಂಚದಲ್ಲೇ ನಂಬರ್ 1 ಸ್ಥಾನದಲ್ಲಿ ಸೋಲಾರ್ ಸಿಟಿಯನ್ನ ಹೊಂದಿರೋ ದೇಶ ಅಂದ್ರೆ ಭಾರತ, ಅದರಲ್ಲೂ ಪಾವಗಡ. ಇನ್ನ 2450 ಮೆಗಾವ್ಯಾಟ್ ವಿದ್ಯುತ್ತನ್ನ ಪ್ರತಿನಿತ್ಯ ನಾವು ಇಲ್ಲಿ ಪ್ರೊಡಕ್ಷನ್ ತೆಗಿತಾ ಇದ್ದೀವಿ. ಈಗ ರಾಜಸ್ಥಾನ ಅವರು 3,500 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡ್ತಿದ್ದಾರೆ. ಹಾಗಾಗಿ ಇನ್ನ 1,500 ವಿದ್ಯುತ್ ಉತ್ಪಾದನೆ ಹೆಚ್ಚಿದ್ದಾಗಿ ಮಾಡಲಿಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಬಂದ 15 ದಿವಸದಲ್ಲಿ ಮಾನ್ಯ ಇಂಧನ ಸಚಿವರನ್ನು ಕರೆಸಿದ್ದೆ, ಉಪಮುಖ್ಯಮಂತ್ರಿಗಳನ್ನ ಕರೆಸಿ 1500 ಮೆಗಾವ್ಯಾಟ್ ಅನ್ನ ವಿದ್ಯುತ್ ಅನ್ನ ಅಪ್ರೂವಲ್ ಮಾಡಿಸಿದ್ದೀನಿ. ಈಗ ಏಷ್ಯಾದಲ್ಲೇ ಮೊದಲನೇ ಸ್ಥಾನಕ್ಕೆ ಬಂದಿದ್ದೀವಿ. ಹಾಗಾಗಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದೇ ಹೇಳೋದು, ನಿಮ್ಮ ಭವಿಷ್ಯ ರೂಪಿಸ್ಕೋಬೇಕಂದ್ರೆ ನೀವು ಈ ಏನು ನೀವು ಚೆನ್ನಾಗಿ ಓದಿದ್ರೆ ನಿಮ್ಮ ತಂದೆ ತಾಯಿ ಕಷ್ಟ ಎಲ್ಲ ಬಗೆಹರಿಯುತ್ತೆ. ಯಾಕಂತಂದ್ರೆ ಬರಗಾಲ, ಬರದ ನಾಡು, ಗಡಿನಾಡು, ಇಲ್ಲಿರೋದು ನಾವು ತುಂಬಾ ಕಷ್ಟದಲ್ಲಿ ಜೀವನ ನಡೆಸ್ತಿರೋ ಜನ ಅಂದ್ರೆ ನಮ್ಮ ಪಾವಗಡದ ಜನ. ನೋಡಿ, ಈ ಸಲ ಮಳೆ ಇಲ್ಲ, ಬೆಳೆ ಇಲ್ಲ. ನಿಮ್ಮ ತಂದೆ ತಾಯಂದ್ರು ನಿಮ್ಮನ್ನು ಓದಿಸ್ಬೇಕಂದ್ರೆ ಸಾಲ ಮಾಡ್ತಾರೆ, ಜಮೀನುಗಳು ಮಾರ್ತಾರೆ. ಪ್ರತಿನಿತ್ಯ ತುಮಕೂರಲ್ಲಿ ಒಂದು 15-20 ಜನ ಯುವಕರು ಬರ್ತಾರೆ, ಹುಡುಗಿರು ಬರ್ತಾರೆ, ಅಣ್ಣ ಹಾಸ್ಟೆಲ್ ಸೀಟ್ ಕೊಡ್ಸೋಣ, ಕಾಲೇಜ್ ಫೀಸ್ ಕಮ್ಮಿ ಮಾಡ್ಸೋಣ. ಪ್ರತಿನಿತ್ಯ ನಮ್ಮ ಈಗಾಗಲೇ ಒಂದು 300-350 ಜನಕ್ಕೆ ಹಾಸ್ಟೆಲ್ಗಳ ವ್ಯವಸ್ಥೆ ಮಾಡಿದ್ದೀನಿ, ಕಾಲೇಜುಗಳಲ್ಲಿ ಅಡ್ಮಿಷನ್ಗಳು ಕೊಡಿಸಿದ್ದೀನಿ, ಯೂನಿವರ್ಸಿಟಿಲಿ ಕೊಡಿಸಿದ್ದೀನಿ. ಪ್ರತಿನಿತ್ಯ ನಾನೊಂದೇ ಒಂದು ಜ್ಞಾಪಿಸ್ಕೊಳ್ಳೋದಿಷ್ಟೇ, ನಮ್ಮ ತಂದೆಯವರು ಕಡು ಬಡತನದಿಂದ ಬಂದಿದ್ದಾರೆ. ನಮ್ಮ ತಂದೆಯವರು 8ನೇ ಕ್ಲಾಸ್ ಓದ್ಬೇಕಂದಾಗ ನಮ್ಮ ತಾತ ತೀರ್ಕೊಂಡ್ರು. ಆ ವಯಸ್ಸಿನಲ್ಲೇ ಸಂಪೂರ್ಣ ಮನೆ ಜವಾಬ್ದಾರಿ ತಗೊಂಡು ಬೆಳಿಗ್ಗೆ 200-300 ಕುರಿ ಇದ್ವಂತ ನಮ್ಮವು. ಬೆಳಿಗ್ಗೆ ಕುರಿಗೆ ಸೊಪ್ಪು ತಂದು ಹಾಕಿ ಶಾಲೆಗೆ ಹೋಗೋರು. ನಮ್ಮ ತಂದೆಯವರು ಹೇಳ್ತಾರೆ, ಇವತ್ತಿಗೂ ನಾನು MLA ಆದ್ರೂ ಇವತ್ತು ಗಂಟೆ ಗಂಟಲೆ ಭಾಷಣ ಹೊಡಿತಾರೆ ನನಗೆ. ನಮ್ಮಪ್ಪ ಸತ್ರು, 8ನೇ ಕ್ಲಾಸಲ್ಲಿ ಇದ್ದಾಗ ಸತ್ರು. ನಾನು ON ಹೊಸಕೋಟೆಗೆ ನಡ್ಕೊಂಡು ಹೋಗಿ ನಡ್ಕೊಂಡ್ ಬರ್ತಿದ್ದೆ. ನಮ್ಮ ಅಜ್ಜಿ ಅವಾಗ ಹುರುಳಿಕಾಳು ಕೊಡ್ತಿದ್ರಂತೆ, ಅದು ಒಂದು ಬಟ್ಟೆ ಸುತ್ಕೊಂಡು ಹೋಗ್ಬೇಕು, ಮುದ್ದೆ ಅನ್ನ ಏನೂ ಇಲ್ಲ, ಹುರುಳಿಕಾಳು ಕೊಡ್ತಿದ್ರಂತೆ. ಆ ಹುರುಳಿಕಾಳು ತಿಂದ್ಕೊಂಡು ಓಡೋಗೋದು ಓಡ್ ಬರೋದು 7 ಕಿಲೋಮೀಟರ್. ಅಂತ ಕಷ್ಟ ದಿನಗಳು ನಮ್ಮ ತಂದೆಯವ್ರು ಜ್ಞಾಪಿಸ್ಕೊಂತ ಇರ್ತಾರೆ. ಆ ವಯಸ್ಸಲ್ಲಿ ಜವಾಬ್ದಾರಿ ಜಾಸ್ತಿಯಾಗಿ ಎಜುಕೇಶನ್ ಡಿಸ್ಕಂಟಿನ್ಯೂ ಆದ್ರು. ಒಬ್ಬ ಮನುಷ್ಯ ಸಾಧನೆ ಮಾಡಬೇಕು ಅಂದ್ರೆ ಒಂದು ನಿಕಟವಾದ ಒಂದು ಮನಸ್ಸಿಟ್ಕೋಬೇಕು. ನಮ್ಮ pradeep eshwar ಅವರು ಬಾಲ್ಯದ ಕಷ್ಟಗಳೆಲ್ಲ ಜ್ಞಾಪಿಸ್ಕೊಂಡ್ರು, ತಂದೆ ತಾಯಿನ ಕಳ್ಕೊಂಡ್ರು. ಅಂದ್ರೆ ಈಗ ಶಾಸಕರಾದರು. ನಮ್ಮ ತಂದೆಯವರು ಸಹ ಯಾರು ಇಲ್ಲ, ಬುದ್ಧಿವಂತರಿಲ್ಲ ನಮ್ಮ ಮನೆಯಲ್ಲಿ. 100 ಎಕರೆ ಜಮೀನನ್ನು ಮಾಡಿಟ್ಟಿದ್ದಾರೆ ನಮ್ಮ ತಾತ, ಬುದ್ಧಿವಂತರ ಆ ಕಾಲಕ್ಕೆ. ಆದ್ರೆ 12 ಜನ ಮಕ್ಕಳು ನಮ್ಮ ಅಜ್ಜಿಗೆ, ನಮ್ಮ ಅಜ್ಜಿ ತಾತನಿಗೆ. ಏನ್ ಮಾಡೋದು, ವಿದ್ಯಾಭ್ಯಾಸ ಇಲ್ಲ. ಆ ನಮ್ಮ ತಂದೆಯವರೇ ಇರೋದ್ರಲ್ಲಿ ಸ್ವಲ್ಪ ಬುದ್ಧಿವಂತರು. ಅವರು ಈ ತಾಲೂಕಿನಲ್ಲಿ 4 ಬಾರಿ ಶಾಸಕರಾದರು, ಸಚಿವರಾದರು. ಈಗ 7, 8, 10 ಬಾರಿ ಶಾಸಕರಾದವರು ಮಂತ್ರಿ ಆಗಕ್ಕಾಗಿಲ್ಲ ಈಗ. ಆದ್ರೆ ಒಂದು ಬಡ ಕುಟುಂಬದಲ್ಲಿ ಜನಿಸಿ ಹನುಮಂತನಹಳ್ಳಿ ಅನ್ನೋ ಊರಲ್ಲಿ ಹುಟ್ಟಿ ಅವರು 2 ಬಾರಿ ಕರ್ನಾಟಕ ರಾಜ್ಯದ ಮಂತ್ರಿಯಾಗಿದ್ದಾರೆ ಅಂದ್ರೆ ನನಗೆ ಗರ್ವವಾಗಿ ಹೇಳ್ಕೊಂತೀನಿ. ನಮ್ಮ ತಂದೆಯವರು ಅವರು ಮಾಡಿದಂತ ಶ್ರಮ, ಕಷ್ಟದಿಂದ ನಾವ್ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ನಾನು ಆ ಕಷ್ಟದ ದಿನಗಳೆಲ್ಲ ಗೊತ್ತು ನನಗೆ. ನಾನು ಓದ್ಬೇಕಂದ್ರೆ 7ನೇ ಕ್ಲಾಸ್ ವರೆಗೂ ನಾನು ನಡ್ಕೊಂಡು ಹೋಗ್ತಾ ಇದ್ದೆ ಮರಿದಾಸನಹಳ್ಳಿ ಅನ್ನೋ ಊರಿಗೆ. 5 ಕಿಲೋಮೀಟರ್ ನಡ್ಕೊಂಡು ಹೋಗಿ ಬರ್ತಾ ಇದ್ವಿ. ಆದ್ರೆ ಆ ಕಷ್ಟದ ಅವೆಲ್ಲ ಜ್ಞಾಪಿಸ್ಕೊಂಡಾಗ ನನ್ಗೇನನ್ಸುತ್ತೆ, ನಾನು ಏನಾದ್ರೂ ಮಾಡಿ ಸಾಧನೆ ಮಾಡಬೇಕು. ನಾನು ಅವಾಗಲೇ ಕನಸು ಕಂಡಿದ್ದೆ. 5-6ನೇ ಕ್ಲಾಸಲ್ಲಿ ನಡ್ಕೊಂಡು ಹೋಗ್ಬೇಕಂದಾಗ ನಮ್ಮ ತಂದೆಯವರು ಹೊಸದಾಗಿ ಶಾಸಕರಾಗಿದ್ರು. ಆಗ ನಾನೇನಾದ್ರೂ ಮಾಡಿ ನಾನು ಜನಸೇವೆ ಮಾಡಬೇಕು ಅಂತ ಆಗ್ಲೇ ಆಯ್ಕೆ ಮಾಡ್ಕೊಂಡೆ. ಅಂದ್ರೆ 7ನೇ ಕ್ಲಾಸಲ್ಲಿ ಅಲ್ಲಿಂದ ಪ್ರಾರಂಭ ಆಗಿದ್ದು ಡಿಗ್ರಿ. ನಮ್ಮ ತಂದೆಯವರು ಹಿಂಸೆಗೆ BA LLB ಮಾಡಿದ್ದೀನಿ. ದಿನಾ ಹೊಡೆಯೋರು ಹಾಕೊಂಡು.
BA LLB complete ಮಾಡಿಕೊಂಡು ಪ್ರಾಕ್ಟೀಸ್ ಮಾಡು ಅಂದ್ರು. ನಾನು ಹೋಗಿಲ್ಲ. ನಾನು ಜನಸೇವೆ ಮಾಡಬೇಕು, ನಾನು ರಾಜಕಾರಣಕ್ಕೆ ಬರ್ಬೇಕಂತ ಹೇಳಿ ಇದನ್ನ ಆಯ್ಕೆ ಮಾಡಿಕೊಂಡೆ. ಆದ್ರೆ ನೀವು ಮುಂದಿನ ದಿನಗಳಲ್ಲಿ ರಾಜಕಾರಣಕ್ಕೆ ಬರಬೇಡ್ರಿ. ನಮ್ಮ ಕಷ್ಟಗಳು ಹೇಳಿದಲ್ಲ, 20 ವರ್ಷದಿಂದ ಸರ್ವಿಸ್ ಮಾಡಿದ್ದಕ್ಕೆ ಕೊನೆಗೆ ಮೊನ್ನೆ ಶಾಸಕನಾಗಿದ್ದೀನಿ. MLA ಆಗ್ಬೇಕಂತ ಕನಸ್ಕೊಂಡಿದ್ದೆ. 20 ವರ್ಷಗಳಿಂದ ಸದಾ ಜನಸೇವೆ ಮಾಡ್ಕೊಂಡ್ಬಂದು ಓದೋ ಮಕ್ಕಳಿಗಂತೂ ಅದು ಎಷ್ಟು ಸಹಾಯ ಮಾಡಿದನೋ, ಕೈ ಮೀರಿ ಸಹಾಯವನ್ನ ಮಾಡ್ತಿದ್ದೀನಿ ಅಂದ್ರೆ ಓದೋ ಮಕ್ಕಳಿಗೆ. ಯಾಕಂದ್ರೆ ಅವರು ಭವಿಷ್ಯದಲ್ಲಿ ಒಬ್ಬ ಮಗು ಏನಾದರೂ ಒಂದು ಸರ್ಕಾರಿ ನೌಕರಿ ತಗೊಂಡ ಅಂದ್ರೆ ಇಡೀ ಫ್ಯಾಮಿಲಿಯನ್ನ, ಅಣ್ಣನ ಮಕ್ಕಳು, ಅಕ್ಕನ ಮಕ್ಕಳು, ತಮ್ಮನ ಮಕ್ಕಳು, ಪಕ್ಕದ ಫ್ಯಾಮಿಲಿ, ಇಷ್ಟೆಲ್ಲ ಬೆಳೆಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾರೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.